ಬದುಕಿನ ಮೌಲ್ಯವ ತೋರಿಸುವ ನಮ್ಮಯ ಶಾಲೆಗೆ ಚಪ್ಪಾಳೆ, ಭರವಸೆ ಬೆಳಕನ್ನು ಮೂಡಿಸುವ ಹಿರಿಯರ ಶಾಲೆಗೆ ಚಪ್ಪಾಳೆ, ಸತ್ಯ ಧರ್ಮದ ಸಾರವನು ತಿಳಿಸುವ ಶಾಲೆಗೆ ಚಪ್ಪಾಳೆ, ಭೇದವೆಣಿಸದೆ ಸ್ವಾಗತ ಕೋರುವ ಸರ್ಕಾರಿ ಶಾಲೆಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾವೇರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾವೇರಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಹಾವೇರಿ ಇವರ ಸಹಯೋಗದಲ್ಲಿ ನಡೆಯುತ್ತಿರುವ CHINNARA JNANAVAHINI YouTube ಚಾನಲ್ಗೆ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾವು ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ವಿಷಯದ ಸಾರಿಗೆ ಮತ್ತು ಸಂಪರ್ಕ ಅಂತಕ್ಕಂಥ ಪಾಠದ ಕುರಿತು ನಾವು ನೀವು ಚರ್ಚೆಯನ್ನು ಮಾಡೋಣ. ನನ್ನ ಹೆಸರು ಶಿವರಾಜ್ ಅರಳಿ, ಪದವೀಧರ ಸಹಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೊಸಕಿತ್ತೂರು, ತಾಲೂಕು ಜಿಲ್ಲೆ ಹಾವೇರಿ. ಮಕ್ಕಳೇ, ನಾನು ನಿಮಗೆ ಕೆಲವೊಂದಿಷ್ಟು ಚಿತ್ರಗಳನ್ನು ತೋರಿಸ್ತಾ ಹೋಗ್ತೇನೆ. ನೀವು ಆ ಚಿತ್ರಗಳನ್ನು ನೋಡಿ ಆ ಚಿತ್ರದ ಹೆಸರು ಏನಂತಕ್ಕಂಥದ್ದನ್ನು ನನಗೆ ಹೇಳಬೇಕು ಮಕ್ಕಳೇ. ಹೇಳ್ತೀರಲ್ಲ? Very good. ನೋಡಿ ಮಕ್ಕಳೇ, ಇಲ್ಲೊಂದು ಚಿತ್ರ ಕಾಣ್ತಾ ಇದೆ. ಯಾವುದು ಹೇಳಿ ಮಕ್ಕಳೇ ಆ ಚಿತ್ರ? ವೆರಿ ಗುಡ್, ಅದು ಕುದುರೆ ಗಾಡಿ. ಹಾಗಾದರೆ ಈ ಚಿತ್ರ? ಹಾಂ, ವೆರಿ ಗುಡ್, ಬಸ್ಸು. ಇಲ್ಲೊಂದು ಚಿತ್ರ ಕಾಣ್ತಾ ಇದೆ ನೋಡಿ ಮಕ್ಕಳೇ. ವೆರಿ ಗುಡ್, ಅದಕ್ಕೆ ನಾವು ರೈಲು ಅಥವಾ ಟ್ರೇನ್ ಅಂತ ಹೇಳಿ ನಾವು ಕರಿತೇವೆ. ಈ ಚಿತ್ರ ಮಕ್ಕಳೇ? ವೆರಿ ಗುಡ್, ಇದನ್ನು ನಾವು ಹಡಗು ಅಂತ ಹೇಳಿ ನಾವು ಕರಿತೇವೆ. ಹಾಗಾದರೆ ಈ ನಾಲ್ಕು ಚಿತ್ರಗಳಲ್ಲಿರ್ತಕ್ಕಂತಹ ವಸ್ತುಗಳನ್ನು ಅಥವಾ ವಾಹನಗಳನ್ನು ನಾವು ಯಾವುದಕ್ಕೆ ಬಳಕೆ ಮಾಡ್ಕೊಳ್ತೇವೆ ಮಕ್ಕಳೇ? ಹಾಂ, ವೆರಿ ಗುಡ್. ನಾವು ಇಲ್ಲಿರ್ತಕ್ಕಂತಹ ವಾಹನಗಳನ್ನು ಅಥವಾ ಕುದುರೆ ಗಾಡಿಯನ್ನು ನಾವು ಯಾವುದಕ್ಕೆ ಬಳಸ್ತೇವೆಪ್ಪ ಅಂತಂದರೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲಿಕ್ಕೆ, ಪ್ರಯಾಣ ಮಾಡಲಿಕ್ಕೆ ನಾವು ಇವುಗಳನ್ನು ಬಳಸ್ತೇವೆ. ಅದೇ ರೀತಿಯಾಗಿ ನಾನು ಇನ್ನೊಂದಿಷ್ಟು ಚಿತ್ರಗಳನ್ನು ತೋರಿಸ್ತೇನೆ ನೋಡಿ ಮಕ್ಕಳೇ. ಈ ಚಿತ್ರ ವೆರಿ ಗುಡ್, ಇದಕ್ಕೆ ನಾವು ರೇಡಿಯೋ ಅಂತ ಹೇಳಿ ಕರಿತೇವೆ. ಈ ಚಿತ್ರ ವೆರಿ ಗುಡ್, ಕಂಪ್ಯೂಟರ್, ಇದಕ್ಕೆ ನಾವು ಕಂಪ್ಯೂಟರ್ ಅಂತ ಹೇಳಿ ಕರಿತೇವೆ. ಈ ಚಿತ್ರದಲ್ಲಿ ಬರ್ತಾ ಇರ್ತಕ್ಕಂಥದ್ದು ವೆರಿ ಗುಡ್ ಮಕ್ಕಳೇ, ಟೆಲಿಫೋನ್. ಹ್ಞೂ ಟೆಲಿಫೋನ್ ಅಂತೇಳಿ ನಾವು ಈ ಚಿತ್ರವನ್ನು ಕರಿತೇವೆ. ಹಾಗಾದರೆ ಈ ಚಿತ್ರ ವೆರಿ ಗುಡ್ ಮಕ್ಕಳೇ, ಇದನ್ನು ನಾವು ನ್ಯೂಸ್ ಪೇಪರ್ ಅಥವಾ ದಿನಪತ್ರಿಕೆ ಅಂತ ಹೇಳಿ ನಾವು ಇದನ್ನು ಕರಿತೇವೆ.
ಈ ಚಿತ್ರದಲ್ಲಿ ಬರ್ತಕ್ಕಂಥದ್ದು ವೆರಿ ಗುಡ್, ನಿಮ್ಮೆಲ್ಲರ ಮನೆಯಲ್ಲೂ ಇರತಕ್ಕಂಥ ಒಂದು ಸಾಧನ. ಹ್ಞೂ ಈ ಸಾಧನವನ್ನು ನಾವೇನಂತ ಕರಿತೀವಿ? ಟಿ ವಿ ಅಥವಾ ದೂರದರ್ಶನ ಅಂತ ಹೇಳಿ ಕರಿತೇವೆ ಮಕ್ಕಳೇ. ಹಾಗಾದರೆ ಈಗ ತೋರಿಸಿದ್ನಲ್ಲ ಈ ಐದು ಚಿತ್ರಗಳನ್ನು ಯಾವುದಕ್ಕಾಗಿ ನಾವು ಬಳಕೆ ಮಾಡ್ಕೊಳ್ತೇವೆ ಮಕ್ಕಳೇ? ಹೇಳಿ ಮಕ್ಕಳೇ. ವೆರಿ ಗುಡ್. ಈ ಐದು ಚಿತ್ರಗಳಲ್ಲಿರ್ತಕ್ಕಂತಹ ವಸ್ತುಗಳನ್ನು ನಾವು ಮಾಹಿತಿಯನ್ನು ಇನ್ನೊಬ್ಬರಿಗೆ ಕಳಿಸ್ಲಿಕ್ಕೆ ಅಥವಾ ಅವರಿಂದ ಮಾಹಿತಿಯನ್ನು ಸ್ವೀಕರಿಸಲಿಕ್ಕೆ ಹಾಗೂ ಮಾಹಿತಿಯನ್ನು ಸಂಗ್ರಹಿಸಿಡಲಿಕ್ಕೆ ಈ ವಸ್ತುಗಳನ್ನು ನಾವು ಬಳಕೆಯನ್ನು ಮಾಡ್ತೀವಿ ಮಕ್ಕಳೇ. ಹಾಗಾದರೆ ಇವೆಲ್ಲವುಗಳನ್ನು ನಾವು ಏನಂತ ಕರಿತೀವಿ ಹೇಳಿ ಮಕ್ಕಳೇ? ಹಾಂ, ಈ ಕಡೆ ಇರ್ತಕ್ಕಂತಹವುಗಳನ್ನು ಸಾರಿಗೆ ಸಾಧನಗಳು ಅಂತ ಹೇಳಿ ಕರಿತೇವೆ. ಆ ಪಕ್ಕದಲ್ಲಿರ್ತಕ್ಕಂಥವನ್ನು ಸಂಪರ್ಕ ಸಾಧನಗಳು ಅಂತ ಹೇಳಿ ನಾವು ಕರಿತೇವೆ ಮಕ್ಕಳೇ. ಹಾಗಾದರೆ ಇವತ್ತಿಂದ ನಾವು ಸಾರಿಗೆ ಮತ್ತು ಸಂಪರ್ಕ ಅಂತಕ್ಕಂತಹ ಪಾಠದ ಕುರಿತು ನಾವು ನೀವು ಚರ್ಚೆಯನ್ನು ಮಾಡೋಣ ಮಕ್ಕಳೇ. ನೀವೆಲ್ಲರೂ ಈಗ ಏನು ಮಾಡಬೇಕು ಅಂದರೆ ಒಂದು ಪೆನ್ಸಿಲ್ ಹಾಗೂ ಒಂದು ನೋಟ್ ಪುಸ್ತಕವನ್ನು ನಿಮ್ಮ ಹತ್ರ ಇಟ್ಕೊಂಡು ಈ ಪಾಠದಲ್ಲಿ ಬರ್ತಕ್ಕಂತಹ ಪ್ರಮುಖಾಂಶಗಳನ್ನು ಪಟ್ಟಿ ಮಾಡ್ತಾ ಹೋಗಬೇಕು ಮಕ್ಕಳೇ. ಹಾಗೂ ಅವುಗಳನ್ನು ಮನೆಯಲ್ಲಿ ಅಭ್ಯಾಸ ಮಾಡಬೇಕು. ಮಾಡ್ತೀರಲ್ಲ ಮಕ್ಕಳೇ? ಹಾಂ, ವೆರಿ ಗುಡ್. ಹಾಗಾದರೆ ಮೊದಲನೇದಾಗಿ ಸಾರಿಗೆ. ಸಾರಿಗೆ ಅಂದ್ರೇನು ಮಕ್ಕಳೇ? ನೀವೆಲ್ಲರೂ ನೋಡಿರ್ತೀರ, ಬಸ್ಗಳ ಮೇಲೆ ವಾಯುವ್ಯ ಕರ್ನಾಟಕ ಸಾರಿಗೆ, ಈಶಾನ್ಯ ಕರ್ನಾಟಕ ಸಾರಿಗೆ ಅಂಥೇಳಿ ಬಸ್ಗಳ ಮೇಲೆ ದೊಡ್ಡದಾಗಿ ಬೋರ್ಡನ್ನು ಬರೆದಿರ್ತಾರೆ. ಹಾಗಾದರೆ ಆ ಸಾರಿಗೆ ಅಂದ್ರೇನು? ಯಾಕೆ ಹಾಗೆ ಬರೆದಿರ್ತಾರೆ ಹೇಳ್ತೀರಾ ಮಕ್ಕಳೇ? ಹಾಂ, ವೆರಿ ಗುಡ್. ಸಾರಿಗೆ ಅಂದರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಮನುಷ್ಯರನ್ನು, ಪ್ರಾಣಿಗಳನ್ನು ಹಾಗೂ ವಸ್ತುಗಳನ್ನು ಸಾಗಿಸ್ತಕ್ಕಂತಹ ಒಂದು ವ್ಯವಸ್ಥೆಗೆ ನಾವು ಸಾರಿಗೆ ಅಂಥೇಳಿ ಕರಿತೇವೆ ಮಕ್ಕಳೇ. ನೀವೆಲ್ಲರೂ ರಜೆ ಕೊಟ್ಟಾಗ ಅಜ್ಜ ಅಥವಾ ಅಜ್ಜಿ ಊರಿಗೆ ಹೋಗ್ತೀರಾ? ಹೇಗೆ ಹೋಗ್ತೀರಾ ಅಜ್ಜ ಅಜ್ಜಿ ಊರಿಗೆ? ವೆರಿ ಗುಡ್ ಮಕ್ಕಳೇ. ಹೇಗೆ ಹೋಗ್ತೀರಾ ಅಂದರೆ ಬಸ್ಗಳ ಮೂಲಕ ಹೋಗ್ತೀರಾ, ಕಾರಿದ್ರೆ ಕಾರಿನ ಮೂಲಕ ಹೋಗ್ತೀರಾ, ಅಥವಾ ಬೈಕ್ ಹತ್ಕೊಂಡು ಅಪ್ಪ ಅಮ್ಮ ನೀವು ಎಲ್ಲರೂ ಸೇರಿ ಅಜ್ಜಿ ಊರಿಗೆ ಹೋಗ್ತೀರಾ ಮಕ್ಕಳೇ. ಹೀಗೆ ನೀವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲಿಕ್ಕೆ ಕೆಲವೊಂದಿಷ್ಟು ವಾಹನಗಳನ್ನು ಬಳಸಿದ್ರಿ ಅಲ್ವಾ? ಅದನ್ನೇ ನಾವು ಸಾರಿಗೆ ಅಂತ ಹೇಳಿ ಕರಿತೇವೆ ಮಕ್ಕಳೇ. ಉದಾಹರಣೆಗೆ ನೋಡಿ, ಇಲ್ಲಿ ಒಂದು ಚಿತ್ರ ಕಾಣ್ತಾ ಇದೆ. ಇದಕ್ಕೆ ನಾವು ಬಸ್ಸು ಅಂತ ಹೇಳಿ ಕರಿತೇವೆ ಮಕ್ಕಳೇ. ನೀವೆಲ್ಲರೂ ನೋಡಿರ್ತೀರ, ನಿಮ್ಮೂರಲ್ಲೂ ಕೂಡ ಈ ಬಸ್ಗಳು ಸಂಚಾರವನ್ನು ಮಾಡ್ತವೆ. ಈ ಬಸ್ಗಳನ್ನು ನಾವು ಯಾವುದಕ್ಕೆ ಬಳಕೆ ಮಾಡ್ತೇವೆ? ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲಿಕ್ಕೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಮನುಷ್ಯರು ಪ್ರಯಾಣವನ್ನು ಮಾಡಲಿಕ್ಕೆ ಈ ಬಸ್ಗಳನ್ನು ನಾವು ಬಳಕೆಯನ್ನು ಮಾಡಿಕೊಳ್ತೇವೆ. ಅದೇ ರೀತಿಯಾಗಿ ಈ ಚಿತ್ರದಲ್ಲಿ ಕಾಣ್ತಕ್ಕಂಥದ್ದು ಲಾರಿ. Very good. ಈ ಲಾರಿಯನ್ನು ನಾವು ಯಾವುದಕ್ಕೆ ಬಳಕೆ ಮಾಡ್ಕೊಳ್ತೇವೆ ಮಕ್ಕಳೇ?
ಹಾಂ, ಈ ಲಾರಿಯನ್ನು ನಾವು ವಸ್ತುಗಳನ್ನು ಸಾಗಿಸ್ಲಿಕ್ಕೆ, ಸರಕುಗಳನ್ನು ಸಾಗಿಸ್ಲಿಕ್ಕೆ, ದಾಸ್ತಾನುಗಳನ್ನು ಸಾಗಿಸ್ಲಿಕ್ಕೆ ಈ ಲಾರಿಗಳನ್ನು ನಾವು ಬಳಕೆಯನ್ನು ಮಾಡ್ಕೊಳ್ತೀವಿ ಮಕ್ಕಳೇ. ಅದೇ ರೀತಿಯಾಗಿ ಇಲ್ಲೊಂದು ಚಿತ್ರ ಕಾಣ್ತಾ ಇದೆ ನೋಡಿ ಮಕ್ಕಳೇ. ವೆರಿ ಗುಡ್, ಅದಕ್ಕೆ ನಾವು ರೈಲು ಅಂತ ಹೇಳಿ ಕರಿತೇವೆ ಮಕ್ಕಳೇ. ಈ ರೈಲನ್ನು ನಾವು ಯಾವುದಕ್ಕಾಗಿ ಬಳಕೆ ಮಾಡ್ಕೊಳ್ತೇವೆ? ವೆರಿ ಗುಡ್, ಈ ರೈಲನ್ನು ನಾವು ವಸ್ತುಗಳನ್ನು ಸಾಗಿಸ್ಲಿಕ್ಕೆ ಹಾಗೂ ಮನುಷ್ಯರು ಬಹಳ ದೂರದ ಸ್ಥಳಗಳಿಗೆ ಹೋಗಲಿಕ್ಕೆ ಈ ರೈಲುಗಳನ್ನು ನಾವು ಬಳಕೆಯನ್ನು ಮಾಡ್ಕೊಳ್ತೇವೆ. ಅದೇ ರೀತಿಯಾಗಿ ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಹಾಂ, ಯಾವ ಚಿತ್ರ ಹೇಳಿ ಮಕ್ಕಳೇ ಅದು? ವೆರಿ ಗುಡ್, ಅದಕ್ಕೆ ನಾವು ವಿಮಾನ ಅಂತ ಹೇಳಿ ಕರಿತೇವೆ ಮಕ್ಕಳೇ. ಹಾಗಾದರೆ ಆ ವಿಮಾನವನ್ನು ನಾವು ಯಾವುದಕ್ಕಾಗಿ ಬಳಕೆಯನ್ನು ಮಾಡ್ಕೊಳ್ತೇವೆ? ವೆರಿ ಗುಡ್, ಆ ವಿಮಾನವನ್ನು ನಾವು ಬಹಳ ದೂರದ ಸ್ಥಳಗಳಿಗೆ, ವಿದೇಶಗಳಿಗೆ ಪ್ರಯಾಣವನ್ನು ಮಾಡಲಿಕ್ಕೆ ನಾವು ಬಳಸ್ತೇವೆ. ಯಾಕಂದರೆ ಆ ವಿಮಾನಗಳು ಬಹಳ ದೂರದ ಸ್ಥಳಗಳನ್ನು ಕೆಲವೇ ಕೆಲವು ಗಂಟೆಗಳಲ್ಲಿ ತಲುಪಲಿಕ್ಕೆ ನಮಗೆ ಸಹಾಯವನ್ನು ಮಾಡ್ತವೆ. ಆ ಕಾರಣದಿಂದ ವಿಮಾನಗಳನ್ನು ಕೂಡ ನಾವು ಸಾರಿಗೆ ಸಾಧನಗಳಾಗಿ ಬಳಸ್ತಾ ಇದ್ದೇವೆ. ಹಾಗಾದರೆ ಇಲ್ಲಿ ತೋರಿಸ್ತಕ್ಕಂತಹ ಚಿತ್ರಗಳನ್ನು ಮಾತ್ರ ಅಥವಾ ಇಲ್ಲಿ ತೋರಿಸಿರುವ ವಾಹನಗಳನ್ನು ಮಾತ್ರ ನಾವು ಸಾರಿಗೆಗೆ ಬಳಸ್ತೇವೆಯೇ? ಇಲ್ಲ ಮಕ್ಕಳೇ, ಇನ್ನೂ ಹಲವಾರು ವಾಹನಗಳನ್ನು ನಾವು ದಿನನಿತ್ಯ ಸಾರಿಗೆಗಾಗಿ ಬಳಸ್ತಾ ಇದ್ದೇವೆ. ಹಾಗಾದರೆ ಕೆಲವೊಂದಿಷ್ಟನ್ನು ಹೇಳ್ತೀರಾ? ವೆರಿ ಗುಡ್ ಮಕ್ಕಳೇ, ಬೈಕು, ಕಾರು, ಇನ್ನು ಹಲವಾರು ವಾಹನಗಳನ್ನು ನಾವು ಸಾರಿಗೆಗಾಗಿ ದಿನನಿತ್ಯ ಬಳಸ್ತಾ ಇದ್ದೇವೆ. ಹಾಗಾದರೆ ಈ ಎಲ್ಲ ವಾಹನಗಳನ್ನು ನಾವು ಇತ್ತೀಚಿನ ಆಧುನಿಕ ಯುಗದಲ್ಲಿ ಬಳಸ್ತಾ ಬಂದಿದ್ದೇವೆ. ಹಾಗಾದರೆ ಹಿಂದಿನ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ನಾವು ಸಾರಿಗೆಗಾಗಿ ಏನನ್ನು ಬಳಸ್ತಾ ಇದ್ವಿ ಹೇಳ್ತೀರಾ ಮಕ್ಕಳೇ? ವೆರಿ ಗುಡ್ ಮಕ್ಕಳೇ, ಹಿಂದಿನ ಕಾಲದಲ್ಲಿ ನಾವು ಸಾರಿಗೆಗಾಗಿ ಪ್ರಾಣಿಗಳನ್ನು ಬಳಸ್ತಾ ಇದ್ವಿ. ಹಾಗಾದರೆ ಯಾವ್ಯಾವ ಪ್ರಾಣಿಗಳನ್ನು ಬಳಸ್ತಾ ಇದ್ವಿ? ಹಾಂ, ವೆರಿ ಗುಡ್, ಒಂಟೆ, ಕತ್ತೆ, ಕುದುರೆ, ಎತ್ತು, ಇನ್ನು ಹಲವಾರು ಪ್ರಾಣಿಗಳನ್ನು ನಾವು ಸಾರಿಗೆಗಾಗಿ ಬಳಸ್ತಾ ಇದ್ವಿ. ಹಾಗಾದರೆ ಪ್ರಾಣಿಗಳನ್ನು ಅಷ್ಟೇ ಬಳಸ್ತಾ ಇದ್ವಿ? ಇಲ್ಲ, ಮತ್ತೇನನ್ನು ಬಳಸ್ತಾ ಇದ್ವಿ? ವೆರಿ ಗುಡ್, ದೋಣಿಗಳನ್ನು ಕೂಡ ನಾವು ಬಳಸ್ತಾ ಇದ್ವಿ. ಹಾಗಾದರೆ ಈ ದೋಣಿಗಳನ್ನು ನಾವು ಎಲ್ಲೆಲ್ಲಿ ಬಳಸ್ತಾ ಇದ್ವಿ? ವೆರಿ ಗುಡ್, ನದಿಗಳನ್ನು ದಾಟಲಿಕ್ಕೆ, ಕೆರೆಗಳನ್ನು ದಾಟಲಿಕ್ಕೆ, ಹಳ್ಳಗಳನ್ನು ದಾಟಲಿಕ್ಕೆ ಈ ದೋಣಿಗಳನ್ನು ನಾವು ಬಳಕೆಯನ್ನು ಮಾಡ್ಕೊಳ್ತಾ ಇದ್ವಿ ಮಕ್ಕಳೇ. ಹಾಗಾದರೆ ನಾವು ಹಿಂದಿನ ಕಾಲದಲ್ಲಿ ಪ್ರಾಣಿಗಳನ್ನು ಹಾಗೂ ದೋಣಿಗಳನ್ನು ಸಾರಿಗೆಗಾಗಿ ಬಳಕೆಯನ್ನು ಮಾಡ್ಕೊಳ್ತಾ ಇದ್ವಿ ಮಕ್ಕಳೇ. ಹಾಗಾದರೆ ಈಗ ನಾವೇನು ಮಾಡೋಣಪ್ಪ ಅಂತಂದರೆ, ಹಿಂದಿನ ಕಾಲದಲ್ಲಿ ಸಾರಿಗೆಗೆ ಬಳಸುತ್ತಿದ್ದ ಪ್ರಾಣಿಗಳ ಕುರಿತು ಚರ್ಚೆಯನ್ನು ಮಾಡೋಣ ಮಕ್ಕಳೇ. ಈಗಾಗಲೇ ನಿಮ್ಗೆ ಗೊತ್ತಿದೆ ಯಾವ್ಯಾವ ಪ್ರಾಣಿಗಳನ್ನು ನಾವು ಬಳಸ್ತಾ ಇದ್ವಿ ಅಂತ ತಿಳ್ಕೊಂಡ್ವಿ. ಅವುಗಳನ್ನು ಒಂದೊಂದಾಗಿ ಈಗ ಚರ್ಚೆ ಮಾಡ್ತಾ ಹೋಗೋಣ ಮಕ್ಕಳೇ. ಮೊದಲನೇದಾಗಿ ನಾವು ಎತ್ತನ್ನು ಬಳಕೆ ಮಾಡ್ತಾ ಇದ್ವಿ. ನೋಡಿ ಮಕ್ಕಳೇ, ಇಲ್ಲಿ ಒಂದು ಚಿತ್ರ ಕಾಣ್ತಾ ಇದೆ. ಈ ಚಿತ್ರದಲ್ಲಿ ಆ ಎತ್ತುಗಳನ್ನು ನಾವು ಚಕ್ಕಡಿಗೆ ಕಟ್ಕೊಂಡು ಅದ್ರ ಮೇಲೆ ಮನುಷ್ಯರು, ಆ ಚಕ್ಕಡಿ ಮೇಲೆ ಮನುಷ್ಯರು ಕೂತ್ಕೊಂಡು ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಹೀಗೆ ಎತ್ತುಗಳನ್ನು ಬಳಸ್ಕೊಂಡು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಮನುಷ್ಯರು ಪ್ರಯಾಣವನ್ನು ಬೆಳೆಸ್ತಾ ಇದ್ರು. ಅದೇ ರೀತಿಯಾಗಿ ಈ ಎತ್ತುಗಳನ್ನು ಬರೀ ಪ್ರಯಾಣಕ್ಕಾಗಿ ಅಷ್ಟೇ ಅಲ್ಲ, ಹೊಲದಲ್ಲಿ ಬೆಳೆದಿರ್ತಕ್ಕಂತಹ ಬೆಳೆಗಳನ್ನು, ಹೊಲದಲ್ಲಿ ಬೆಳೆದಿರ್ತಕ್ಕಂತಹ ವಸ್ತುಗಳನ್ನು ಮನೆಗೆ ತರಲಿಕ್ಕೂ ಕೂಡ ಈ ಎತ್ತುಗಳನ್ನು ಬಳಕೆ ಮಾಡ್ತಾ ಇದ್ರು. ಅರ್ಥ ಆಯ್ತಲ್ಲ ಮಕ್ಕಳೇ? Very good. ಹಾಗೆ ಎರಡನೇದಾಗಿ ಕುದುರೆ. ನೋಡಿ ಮಕ್ಕಳೇ, ಇಲ್ಲೊಂದು ಚಿತ್ರ ಕಾಣ್ತಾ ಇದೆ. ಇಲ್ಲಿ ರಾಜ ಮಹಾರಾಜರು ಬಳಸ್ತಕ್ಕಂತಹ ಸಾರೋಟನ್ನು, ಅವರು ಅಡ್ಡಾಡಲಿಕ್ಕೆ ಬಳಸ್ತಕ್ಕಂತಹ ಸಾರೋಟನ್ನು ಎಳೆದುಕೊಂಡು ಹೋಗಲಿಕ್ಕೆ ಈ ಕುದುರೆಯನ್ನು ರಾಜ ಮಹಾರಾಜರು ಹಿಂದಿನ ಕಾಲದಲ್ಲಿ ಬಳಕೆಯನ್ನು ಮಾಡ್ಕೊಳ್ತಾ ಇದ್ರು. ಅರ್ಥ ಆಯ್ತಲ್ಲ? ಅದೇ ರೀತಿಯಾಗಿ ಕೇವಲ ರಾಜ ಮಹಾರಾಜರಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲಿಕ್ಕೆ, ಅದೇ ರೀತಿಯಾಗಿ ಸರಕುಗಳನ್ನು ಅಥವಾ ವಸ್ತುಗಳನ್ನು ಸಾಗಿಸ್ಲಿಕ್ಕೆ ಕುದುರೆಗಳನ್ನು ಬಳಕೆಯನ್ನು ಮಾಡ್ಕೊಳ್ತಾ ಇದ್ರು ಮಕ್ಕಳೇ. ಈ ರೀತಿಯಾಗಿ ಕುದುರೆಗಳನ್ನು ಕೂಡ ಹಿಂದಿನ ಕಾಲದಲ್ಲಿ ಸಾರಿಗೆಗಾಗಿ ಬಳಕೆಯನ್ನು ಮಾಡ್ಕೊಳ್ತಾ ಇದ್ರು ಮಕ್ಕಳೇ. ಇನ್ನು ಮೂರನೇದಾಗಿ ಕತ್ತೆ. ನೋಡಿ ಮಕ್ಕಳೇ, ಇಲ್ಲಿ ಎರಡು ಚಿತ್ರ ಕಾಣ್ತಾ ಇದೆ ನಿಮಗೆ. ಈ ಎರಡೂ ಚಿತ್ರಗಳಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಆ ಕತ್ತೆಗಳ ಮೇಲೆ ಭಾರವಾದ ಮೂಟೆಗಳನ್ನು ಹೊರಿಸಿದ್ದಾರೆ. ಆ ಮೂಟೆಗಳನ್ನು ಹೊತ್ಕೊಂಡು ಆ ಕತ್ತೆಗಳು ಪ್ರ ಸಾಗ್ತಾ ಇದ್ದಾವೆ. ಹ್ಞೂ ಅವರು ಯಾವ ಸ್ಥಳಕ್ಕೆ ತಲುಪಲಿಕ್ಕೆ ಹೋಗ್ತಾ ಇದ್ದಾರಲ್ಲ ಆ ಸ್ಥಳಕ್ಕೆ ಅವರನ್ನು ಹಿಂಬಾಲಿಸ್ಕೊಂಡು ಈ ಕತ್ತೆಗಳು ಕೂಡ ಹೋಗ್ತಾ ಇದ್ದಾವೆ. ಈ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಕತ್ತೆಗಳನ್ನು ಪ್ರಮುಖ ಸಾಧನವಾಗಿ ಬಳಸ್ತಾ ಇದ್ರು. ಯಾವುದಕ್ಕೆ? ಸಾರಿಗೆಗಾಗಿ ಪ್ರಮುಖ ಸಾಧನವಾಗಿ ಈ ಕತ್ತೆಗಳನ್ನು ಬಳಸ್ತಾ ಇದ್ರು. ಇಂದಿಗೂ ಕೂಡ ಕೆಲವೊಂದಿಷ್ಟು ಕಡೆ ಈ ಕತ್ತೆಗಳನ್ನು ಬಳಸ್ತಾ ಇದ್ದಾರೆ ಮಕ್ಕಳೇ. ಇನ್ನು ನಾಲ್ಕನೇದಾಗಿ ಒಂಟೆ. ನೋಡಿ ಮಕ್ಕಳೇ, ಒಂಟೆಯನ್ನು ನೀವೆಲ್ಲ ನೋಡಿದ್ದೀರಾ? ಹ್ಞೂ ಈ ಒಂಟೆಗಳು ನಮ್ಮ ಸುತ್ತಮುತ್ತ ಏನಾದರೂ ಇದ್ದಾವೆಯೇ? ಇಲ್ಲ ಮಕ್ಕಳೇ. ಹಾಗಾದರೆ ಈ ಒಂಟೆಗಳು ಎಲ್ಲಿರ್ತವೆ ಹೇಳಿ ಮಕ್ಕಳೇ? ವೆರಿ ಗುಡ್, ನಿಮ್ಮ ಉತ್ತರ ಸರಿಯಾಗಿದೆ. ಈ ಒಂಟೆಗಳು ಮರುಭೂಮಿ ಪ್ರದೇಶಗಳಲ್ಲಿ ಇರ್ತವೆ. ಯಾಕೆ ಮರುಭೂಮಿ ಪ್ರದೇಶಗಳಲ್ಲಿ ಇರ್ತವೆ? ವೆರಿ ಗುಡ್, ಯಾಕಂದರೆ ಈ ಒಂಟೆಗಳು ತೆಳ್ಳನೆಯ ಉದ್ದವಾದಂತಹ ಕಾಲುಗಳನ್ನು ಹೊಂದಿದ್ದು, ಇವುಗಳ ಪಾದ ಅಗಲವಾಗಿದ್ದು ಮರುಳಿನಲ್ಲಿ ಬಹಳ ಬೇಗನೆ ಚಲಿಸ್ತಕ್ಕಂತಹ ಒಂದು ವಿಶಿಷ್ಟವಾದ ಗುಣವನ್ನು ಈ ಒಂಟೆಗಳು ಹೊಂದಿವೆ. ಆ ಕಾರಣದಿಂದ ಈ ಒಂಟೆಗಳನ್ನು ಹೆಚ್ಚಾಗಿ ಮರುಭೂಮಿ ಪ್ರದೇಶದಲ್ಲಿ ಬಳಸ್ತಾರೆ. ನೋಡಿ ಮಕ್ಕಳೇ, ಮೊದಲನೇ ಚಿತ್ರದಲ್ಲಿ ಮನುಷ್ಯರು ಒಂಟೆಯ ಮೇಲೆ ಹತ್ಕೊಂಡು ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಹಾಗೆ ಎರಡನೇ ಚಿತ್ರದಲ್ಲಿ ಭಾರವಾದ ಮೂಟೆಗಳನ್ನು ಹೇರಿರ್ತಕ್ಕಂತಹ ಒಂದು ಬಂಡಿಯನ್ನು ಆ ಒಂಟೆ ಹೊತ್ಕೊಂಡು ಹೋಗ್ತಾ ಇದೆ. ಈ ರೀತಿಯಾಗಿ ಮನುಷ್ಯರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣವನ್ನು ಬೆಳೆಸಲಿಕ್ಕೆ, ಅದೇ ರೀತಿಯಾಗಿ ಸರಕುಗಳನ್ನು ಅಥವಾ ವಸ್ತುಗಳನ್ನು ಸಾಗಿಸಲಿಕ್ಕೆ ಈ ಒಂಟೆಗಳನ್ನು ನಾವು ಬಳಕೆ ಮಾಡ್ಕೊಳ್ತೇವೆ. ಎಲ್ಲಿ ಈ ಒಂಟೆಗಳನ್ನು ಬಳಕೆ ಮಾಡ್ಕೊಳ್ತೇವೆ?
ಹಾಂ, ನೆನಪಿರಲಿ, ಮರುಭೂಮಿ ಪ್ರದೇಶಗಳಲ್ಲಿ ಈ ಒಂಟೆಗಳನ್ನು ನಾವು ಹೆಚ್ಚಾಗಿ ಬಳಕೆ ಮಾಡ್ಕೊಳ್ತೇವೆ. ಆ ಕಾರಣದಿಂದ ಈ ಒಂಟೆಯನ್ನು ಮರುಭೂಮಿಯ ಹಡಗು ಅಂತ ಹೇಳಿ ಕೂಡ ನಾವು ಕರಿತೇವೆ. ಏನಂತ ಕರಿತೇವೆ ಮಕ್ಕಳೇ? ಹಾಂ, ಮರುಭೂಮಿಯ ಹಡಗು ಅಂತ ಹೇಳಿ ನಾವು ಈ ಒಂಟೆಯನ್ನು ಕರಿತೇವೆ. ಹಾಗಾದರೆ ಮುಂದಿನದಾಗಿ ಆನೆ. ನೋಡಿ ಮಕ್ಕಳೇ, ಆನೆ ಬೃಹದಾಕಾರವಾದಂತಹ ದೇಹವನ್ನು ಹೊಂದಿರತಕ್ಕಂತಹ ಪ್ರಾಣಿ. ಈ ಆನೆಯನ್ನು ಕೂಡ ಹಿಂದಿನ ಕಾಲದಲ್ಲಿ ಸಾರಿಗೆಗಾಗಿ ಮಾನವ ಬಳಸ್ಕೊಳ್ತಾ ಇದ್ದ. ನೋಡಿ ಮಕ್ಕಳೇ, ಇಲ್ಲಿ ಒಂದು ಚಿತ್ರ ಕಾಣ್ತಾ ಇದೆ. ಆ ಚಿತ್ರದಲ್ಲಿ ಆ ಬೃಹದಾಕಾರವಾಗಿರ್ತಕ್ಕಂತಹ ಆನೆ ಮೇಲೆ ಒಬ್ಬ ಮನುಷ್ಯ ಕುತ್ಕೊಂಡಿದ್ದಾನೆ. ಆ ಆನೆಗೆ ಸರಪಳಿಯಿಂದ ಒಂದು ಬೃಹದಾಕಾರವಾಗಿರ್ತಕ್ಕಂತಹ ಮರದ ದಿನ್ನೆಯನ್ನು ಕಟ್ಟಿದ್ದಾರೆ. ಆ ಆನೆ ಆ ಮರದ ದಿನ್ನೆಯನ್ನು ಎಳ್ಕೊಂಡು ಸಾಕ್ತಾ ಇದೆ. ಈ ರೀತಿಯಾಗಿ ಅಂತಹ ಬೃಹದಾಕಾರವಾದಂತಹ ಆನೆಯನ್ನು ಪಳಗಿಸಿ ಮಾನವ ಸಾರಿಗೆಗಾಗಿ ಬಳಕೆಯನ್ನು ಮಾಡ್ಕೊಳ್ತಾ ಇದ್ದ. ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಒಂದು ಚಿತ್ರ ಕಾಣ್ತಾ ಇದೆ ನೋಡಿ ಮಕ್ಕಳೇ. ಆ ಚಿತ್ರದಲ್ಲಿ ಕೆಲವೊಂದಿಷ್ಟು ಜನ ಪ್ರವಾಸಿಗರು ಅದರ ಮೇಲೆ ಆನೆಯ ಮೇಲೆ ಕುತ್ಕೊಂಡು ಆ ಕಾಡಿನ ಸುತ್ತಲೂ ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಅಲ್ಲಿರ್ತಕ್ಕಂತಹ ಕಾಡಿನ ಸೌಂದರ್ಯವನ್ನು ಸವಿಲಿಕ್ಕೆ ಆ ಆನೆಯ ಮೇಲೆ ಕೂತ್ಕೊಂಡು ಆ ಕಾಡಿನಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಈ ರೀತಿಯಾಗಿ ಆನೆಯನ್ನು ಕೂಡ ಸಾರಿಗೆಯ ಒಂದು ಸಾಧನವಾಗಿ ಹಿಂದಿನ ಕಾಲದಲ್ಲಿ ಜನರು ಬಳಕೆಯನ್ನು ಮಾಡ್ಕೊಳ್ತಾ ಇದ್ರು. ಮಕ್ಕಳೇ, ಇಂದಿಗೆ ಇಂದಿನ ಕಾಲದಲ್ಲೂ ಎಲ್ಲಾದರೂ ಆನೆಯನ್ನು ಬಳಕೆ ಮಾಡ್ತಾ ಇದ್ದಾರೆಯೇ ನೋಡಿದ್ದೀರಾ? ಹಾಂ, ವೆರಿ ಗುಡ್. ಎಲ್ಲಿ ಬಳಕೆ ಮಾಡ್ತಾ ಇದ್ದಾರೆ ಹೇಳಿ ಮಕ್ಕಳೇ? ಹಾಂ, ಜಂಬೂ ಸವಾರಿ ಅಂತ ನೀವು ಕೇಳಿದಿರಲ್ಲ? ಹಾಂ, ದಸರಾ ಉತ್ಸವದಲ್ಲಿ ಈ ಆನೆಗಳು ಏನು ಮಾಡ್ತಾವಪ್ಪ ಅಂತಂದರೆ ಏಳ್ನೂರ ಐವತ್ತು ಕೆ ಜಿ ಭಾರ ಇರ್ತಕ್ಕಂತಹ ಅಂಬಾರಿಯನ್ನು, ಬಂಗಾರದ ಅಂಬಾರಿಯನ್ನು ಹೊತ್ಕೊಂಡು ಮೆರವಣಿಗೆಯನ್ನು ಸಾಕ್ತವೆ. ಹಾಗಾದರೆ ಈ ಜಂಬೂ ಸವಾರಿ ಅಥವಾ ದಸರಾ ಉತ್ಸವ ಎಲ್ಲಿ ನಡೀತದೆ ಮಕ್ಕಳೇ ಹೇಳಿ ಮಕ್ಕಳೇ? ಹಾಂ, ವೆರಿ ಗುಡ್. ಎಲ್ಲಿ ನಡೆಯುತ್ತೆ? ಮೈಸೂರಿನಲ್ಲಿ ಈ ಜಂಬೂ ಸವಾರಿ ಅಥವಾ ದಸರಾ ಉತ್ಸವ ನಡೆಯುತ್ತೆ. ಅಲ್ಲಿ ಈ ಆನೆಗಳನ್ನು ಬಳಕೆ ಮಾಡಿಕೊಂಡು ಆ ಆನೆಗಳ ಮೇಲೆ ಭಾರವಾಗಿರ್ತಕ್ಕಂತಹ ಅಂಬಾರಿಯನ್ನು ಹೊರಿಸಿ ಆ ಮೈಸೂರಿನ ಸುತ್ತಲೂ ಏನು ಮಾಡ್ತಾರೆ ಅಂತಂದರೆ ಮೆರವಣಿಗೆಯನ್ನು ಸಾಕ್ತಾರೆ. ಹೀಗೆ ಆನೆಗಳನ್ನು ಹಿಂದಿಗೂ ಮತ್ತು ಇಂದಿಗೂ ಎರಡೂ ಕಾಲದಲ್ಲೂ ಕೂಡ ಸಾರಿಗೆಗೆ ನಾವು ಬಳಸ್ತಾ ಇದ್ದೇವೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಹಾಗಾದರೆ ನಾವು ಸಾರಿಗೆಗಾಗಿ ಹಿಂದಿನ ಕಾಲದಲ್ಲಿ ಅನೇಕ ಪ್ರಾಣಿಗಳನ್ನು ಬಳಕೆ ಮಾಡ್ತಾ ಬಂದ್ವಿ. ಹಾಗಾದರೆ ಇಂದಿನ ಕಾಲದಲ್ಲಿ ಸಾರಿಗೆಗೆ ಯಾವುದಾದ್ರೂ ಪ್ರಾಣಿಗಳನ್ನು ಬಳಸ್ತಾ ಇದ್ದೇವೆಯೇ ಹೇಳಿ ಮಕ್ಕಳೇ? ಬಳಸ್ತಾ ಇದ್ದೇವೆಯೇ? ಹಾಂ, ಹೌದು. ಇಂದಿನ ಕಾಲದಲ್ಲಿಯೂ ಕೂಡ ನಾವು ಸಾರಿಗೆಗಾಗಿ ಕೆಲವೊಂದಿಷ್ಟು ಪ್ರಾಣಿಗಳನ್ನು ಬಳಸ್ತಾ ಇದ್ದೇವೆ. ಹಾಗಾದರೆ ಬಳಸುತ್ತಿದ್ದರೆ ಆ ಪ್ರಾಣಿಗಳನ್ನು ಹೆಸರಿಸಿರಿ, ಅಂದರೆ ಆ ಪ್ರಾಣಿಗಳ ಹೆಸರುಗಳನ್ನು ಬರೀರಿ ಅಂತ ಅರ್ಥ. ಹಾಗಾದರೆ ಹೇಳಿ ಮಕ್ಕಳೇ, ಯಾವ್ಯಾವ ಪ್ರಾಣಿಗಳನ್ನು ನಾವು ಇಂದಿಗೂ ಕೂಡ ಸಾರಿಗೆಗೆ ಬಳಸ್ತಾ ಇದ್ದೇವೆ?
Very good. ಎತ್ತು, ಕುದುರೆ, ಕೋಣ, ಒಂಟೆ. ಇವಿಷ್ಟೇ ಅಲ್ಲ ಮಕ್ಕಳೇ, ಇನ್ನೂ ಹಲವಾರು ಪ್ರಾಣಿಗಳನ್ನು ನಾವು ಇವತ್ತಿನ ದಿನ ಸಾರಿಗೆಗಾಗಿ ಬಳಸ್ತಾ ಇದ್ದೇವೆ. ನಾನು ನಿಮಗೆ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದೇನೆ ಅಷ್ಟೇ. ಎತ್ತು, ಕುದುರೆ, ಕೋಣ ಹಾಗೂ ಒಂಟೆ ಅಂಥೇಳಿ ಈ ಕೆಲವೊಂದಿಷ್ಟು ಪ್ರಾಣಿಗಳನ್ನು ಇಂದಿಗೂ ಕೂಡ ಹಳ್ಳಿಗಳಲ್ಲಿ ಸಾರಿಗೆಗಾಗಿ ಬಳಕೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಹಾಗಾದರೆ ಇಷ್ಟೊಂದು ಉಪಕಾರಿಯಾಗಿರ್ತಕ್ಕಂತಹ ಪ್ರಾಣಿಗಳನ್ನು, ಇಷ್ಟೊಂದು ಅನುಕೂಲಕರವಾಗಿರ್ತಕ್ಕಂತಹ ಪ್ರಾಣಿಗಳನ್ನು, ನಮಗೆ ಇಷ್ಟೊಂದು ಸಹಾಯ ಮಾಡಿರ್ತಕ್ಕಂತಹ ಪ್ರಾಣಿಗಳನ್ನು ನಾವು ನೀವುಗಳು ಹೇಗೆ ನೋಡ್ಕೊಳ್ಬೇಕು ಮಕ್ಕಳೇ? ಹೇಳಿ ಮಕ್ಕಳೇ, ಪ್ರಾಣಿಗಳನ್ನು ನಾವು ಹೇಗೆ ನೋಡ್ಕೊಳ್ಬೇಕು? ಪ್ರಾಣಿಗಳು ಕೂಡ ನಮ್ಮಂತೆಯೇ ಜೀವಿಗಳಾಗಿದ್ದು ಅವುಗಳನ್ನು ಪ್ರೀತಿಯಿಂದ ಕಾಣಬೇಕು. ನೋಡ್ರಿ, ಪ್ರಾಣಿಗಳಿಗೂ ಕೂಡ ಭೂಮಿಯ ಮೇಲೆ ನಮ್ಮಷ್ಟೇ ಬದುಕಲಿಕ್ಕೆ ಸಮಾನವಾದಂತಹ ಒಂದು ಅವಕಾಶ ಇದೆ. ಆ ಅವಕಾಶವನ್ನು ನಾವು ಅವುಗಳಿಗೆ ಮಾಡಿಕೊಡಬೇಕು. ಅವುಗಳನ್ನು ಕೂಡ ನಮ್ಮಂತೆಯೇ ಜೀವಿಗಳಾಗಿ ಭಾವ ಭಾವಿಸಿ ಅವುಗಳನ್ನು ಬಹಳ ಪ್ರೀತಿಯಿಂದ, ಬಹಳ ಕಾಳಜಿಯಿಂದ ನೋಡ್ಕೊಳ್ಬೇಕು. ನೋಡ್ಕೊಳ್ತೀರಲ್ಲ ಮಕ್ಕಳೇ? ಹಾಂ, ವೆರಿ ಗುಡ್. ಹಾಗೆ ಎರಡನೇದಾಗಿ, ಸಮಯಕ್ಕೆ ಸರಿಯಾಗಿ ಮೇವು ಹಾಕಬೇಕು ಮತ್ತು ನೀರು ಕುಡಿಸಬೇಕು. ನೋಡ್ರಿ, ನಾವು ಸಮಯಕ್ಕೆ ಸರಿಯಾಗಿ ತಿಂಡಿ ಮಾಡ್ತೇವೆ, ಸಮಯಕ್ಕೆ ಸರಿಯಾಗಿ ಊಟವನ್ನು ಮಾಡ್ತೇವೆ ಮಾಡ್ತೀವಿ ಅಲ್ವಾ? ಹಾಗೆ ಆ ಪ್ರಾಣಿಗಳಿಗೂ ಕೂಡ ನಾವು ಸಮಯಕ್ಕೆ ಸರಿಯಾಗಿ ಮೇವನ್ನು ಹಾಕಬೇಕು, ಸಮಯಕ್ಕೆ ಸರಿಯಾಗಿ ಅವುಗಳಿಗೆ ನೀರು ಕುಡಿಸ್ತಕ್ಕಂತಹ ಕೆಲಸವನ್ನು ನಾವು ಮಾಡಬೇಕು ಮಕ್ಕಳೇ. ಹಾಗೆ ಮುಂದಿನದಾಗಿ, ಆಗಿಂದಾಗೆ ಪ್ರಾಣಿಗಳ ಮೈಯನ್ನು ತೊಳೆಯಬೇಕು. ನೋಡಿರಿ, ನೀವು ದಿನಾನೂ ಸ್ನಾನ ಮಾಡ್ತೀರಲ್ಲ, ಹಾಂ, ಹಾಗೆ ಆ ಪ್ರಾಣಿಗಳನ್ನು ಕೂಡ ನಾವು ಸ್ವಚ್ಛವಾಗಿಡಬೇಕು. ಆ ಕಾರಣದಿಂದಾಗಿ ಆ ಪ್ರಾಣಿಗಳಿಗೆ ನಾವು ಆಗಿಂದಾಗೆ, ಅಂದರೆ ಒಂದು ದಿನಕ್ಕೋ ಅಥವಾ ಎರಡು ದಿನಕ್ಕೊಮ್ಮೆ ಆ ಪ್ರಾಣಿಗಳ ಮೈಯನ್ನು ಶುಭ್ರವಾಗಿ ತೊಳೆದು ಅವುಗಳನ್ನು ನಾವು ಜೋಪಾನ ಮಾಡಬೇಕು ಮಕ್ಕಳೇ. ಹಾಗೆ ಕೊನೆಯದಾಗಿ ಹಾಗೂ ಬಹಳ ಪ್ರಮುಖವಾದದ್ದು ಯಾವುದಪ್ಪ ಅಂದರೆ ಪ್ರಾಣಿ ಹಿಂಸೆ ಮಾಡಬಾರದು. ನೋಡಿರಿ, ಇಷ್ಟೊಂದು ಅನುಕೂಲವಾಗಿರ್ತಕ್ಕಂತಹ ಪ್ರಾಣಿಗಳನ್ನು, ಇಷ್ಟೊಂದು ಉಪಕಾರಿಯಾಗಿರ್ತಕ್ಕಂತಹ ಪ್ರಾಣಿಗಳನ್ನು ನಾವು ಯಾವತ್ತೂ ಹಿಂಸೆಯನ್ನು ಮಾಡಬಾರ್ದು ಮಕ್ಕಳೇ. ಅವುಗಳನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ಬೇಕು, ಅವನ್ನು ಬಹಳ ಕಾಳಜಿಯಿಂದ ನೋಡ್ಕೊಳ್ತಕ್ಕಂತಹ ಕೆಲಸ ನಮ್ಮ ನಿಮ್ಮಿಂದ ಆಗಬೇಕು ಮಕ್ಕಳೇ. ಹಾಗಾದರೆ ಪ್ರಾಣಿಗಳನ್ನು ಪ್ರೀತಿಸ್ತೀರಲ್ಲ, ಪ್ರಾಣಿಗಳನ್ನು ಚೆನ್ನಾಗಿ ನೋಡ್ಕೊಳ್ತೀರಲ್ಲ? ವೆರಿ ಗುಡ್. ನೀವೆಲ್ಲರೂ ಪ್ರಾಣಿಗಳನ್ನು ಪ್ರೀತಿಸ್ತೀರಿ, ಚೆನ್ನಾಗಿ ನೋಡ್ಕೊಳ್ತೀರಿ ಅಂತಕ್ಕಂಥ ಆಶಾಭಾವನೆ ನನ್ನಲ್ಲಿದೆ ಮಕ್ಕಳೇ. ಹಾಗೆ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿವೆ, ಆ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು ಮಕ್ಕಳೇ. ನಿಮ್ಮಲ್ಲಿ ನೋಟ್ ಪುಸ್ತಕ, ಪೆನ್ನು ಇಟ್ಕೊಂಡಿದ್ದೀರಲ್ಲ, ಈ ಪ್ರಶ್ನೆಗಳನ್ನು ಬರ್ಕೊಳ್ಳಿ, ಅವುಗಳನ್ನು ಅವುಗಳಿಗೆ ಉತ್ತರವನ್ನು ಬರೆದು ನಿಮ್ಮ ಶಾಲಾ ಶಿಕ್ಷಕರಿಗೆ ತೋರಿಸಿ ಮಕ್ಕಳೇ. ಮೊದಲನೇ ಪ್ರಶ್ನೆ, ಹಿಂದಿನ ಕಾಲದಲ್ಲಿ ಸಾರಿಗೆಗೆ ಬಳಸುತ್ತಿದ್ದ ಪ್ರಾಣಿಗಳನ್ನು ಪಟ್ಟಿ ಮಾಡಿ. ಈಗಾಗಲೇ ಹೇಳಿದ್ದೇನೆ ಮಕ್ಕಳೇ, ಯಾವ್ಯಾವ ಪ್ರಾಣಿಗಳನ್ನು ಹಿಂದಿನ ಕಾಲದಲ್ಲಿ ನಾವು ಸಾರಿಗೆಗೆ ಬಳಸ್ತಾ ಇದ್ವಿ ಅಂತಕ್ಕಂಥದ್ದನ್ನು ಆ ಪ್ರಾಣಿಗಳ ಹೆಸರುಗಳನ್ನು ಬರೆದು ಅವುಗಳನ್ನು ನೀಟಾಗಿ ಒಂದು ಕಡೆ ಬರೆದು ಅವುಗಳನ್ನು ಅಭ್ಯಾಸ ಮಾಡಿ ಮಕ್ಕಳೇ. ಎರಡನೇ ಪ್ರಶ್ನೆ, ನಿಮ್ಮ ಊರಿನಲ್ಲಿ ಪ್ರಾಣಿಗಳನ್ನು ಸಾರಿಗೆಗೆ ಬಳಸುತ್ತಿದ್ದಾರೆಯೇ?
ನಿಮ್ಮೂರಲ್ಲಿ ಇವತ್ತಿಗೂ ಕೂಡ ಯಾವುದಾದ್ರೂ ಪ್ರಾಣಿಗಳನ್ನು ಸಾರಿಗೆಗೆ ಬಳಸ್ತಾ ಇದ್ದಾರೆಯೇ? ಪ್ರಶ್ನೆ. ಬಳಸ್ತಾ ಇದ್ದರೆ ಹೌದು ಅಂತ ಬರೀರಿ, ಬಳಸಲೇ ಬಳಸದೇ ಇದ್ದಿದ್ರೆ ಇಲ್ಲ ಅಂತ ಬರೀರಿ ಮಕ್ಕಳೇ. ಇನ್ನು ಮೂರನೇ ಪ್ರಶ್ನೆ, ಹಾಗಾದರೆ ಯಾವ ಯಾವ ಪ್ರಾಣಿಗಳನ್ನು ಬಳಸುತ್ತಾರೆ? ಒಂದು ವೇಳೆ ಸಾರಿಗೆಗೆ ಪ್ರಾಣಿಗಳನ್ನು ಬಳಸ್ತಾ ಇದ್ದರೆ ಯಾವ ಯಾವ ಪ್ರಾಣಿಗಳನ್ನು ಸಾರಿಗೆಗೆ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೀವು ಬರೀಬೇಕು ಮಕ್ಕಳೇ. ಬರೀತೀರಲ್ಲ? ವೆರಿ ಗುಡ್, ನೀವೆಲ್ಲ ಜಾಣ ಮಕ್ಕಳು, ಬರೀತೀರಿ. ನಾಲ್ಕನೇ ಪ್ರಶ್ನೆ, ಅವುಗಳನ್ನು ಯಾವ ಕೆಲಸಗಳಿಗೆ ಬಳಸುತ್ತಾರೆ? ನೋಡ್ರಿ, ಪ್ರಾಣಿಗಳನ್ನು ಬಳಸ್ತಾ ಇದ್ದಾರೆ ಅಂದ್ರಿ, ಯಾವ್ಯಾವ ಪ್ರಾಣಿಗಳನ್ನು ಬಳಸ್ತಾ ಇದ್ದಾರೆ ಅಂತಲೂ ಗೊತ್ತಾಯಿತು. ಹಾಗಾದರೆ ಯಾವ ಪ್ರಾಣಿಯನ್ನು ಯಾವ ಕೆಲಸಕ್ಕೆ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೀವು ಈ ನಾಲ್ಕನೇ ಪ್ರಶ್ನೆಗೆ ಉತ್ತರವಾಗಿ ಬರೀಬೇಕು ಮಕ್ಕಳೇ. ಈ ಎಲ್ಲ ಪ್ರಶ್ನೆಗಳಿಗೂ ನಿಮ್ಮ ನಿಮಗೆ ಉತ್ತರ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಬರೆದು ನಿಮ್ಮ ಶಾಲಾ ಶಿಕ್ಷಕರಿಗೆ ತೋರಿಸಿರಿ ಮಕ್ಕಳೇ. ತೋರಿಸ್ತೀರಲ್ಲ? Very good. ಈಗ ಈ ಸಾರಿಗೆ ಹಿಂದಿನ ಕಾಲದಿಂದ ಇಂದಿನವರೆಗೂ ಒಂದೇ ರೀತಿಯಾಗಿ ನಡೆದುಕೊಂಡು ಬಂದಿಲ್ಲ. ಈ ಸಾರಿಗೆಯಲ್ಲಿ ಹಲವಾರು ಬದಲಾವಣೆಗಳಾಗಿದ್ದಾವೆ, ಹಲವಾರು ಬೆಳವಣಿಗೆಗಳಾಗಿದ್ದಾವೆ. ಹಾಗಾದರೆ ಆ ಸಾರಿಗೆಯಲ್ಲಾದ ಬದಲಾವಣೆಗಳು ಹಾಗೂ ಅಥವಾ ಬೆಳವಣಿಗೆಗಳ ಬಗ್ಗೆ ಈ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ ಮಕ್ಕಳೇ. ಹಾಗಾದರೆ ಸಾರಿಗೆಯಲ್ಲಿ ಏನೇನು ಬದಲಾವಣೆಯಾಗಿದೆ ನೋಡಿ ಮಕ್ಕಳೇ. ಮೊದಲನೇದಾಗಿ, ಮಾನವ ಸ್ವತಃ ತಾನೇ ವಸ್ತುಗಳನ್ನು ಸಾಗಿಸ್ತಾ ಇದ್ದ. ಮತ್ ಮಟ್ ಮೊದಲು ಮೊದಲಿಗೆ ಮಾನವ ಸ್ವತಃ ತಾನೇ ವಸ್ತುಗಳನ್ನು ಸಾಗಿಸ್ತಾ ಇದ್ದ. ನೋಡಿ ಮಕ್ಕಳೇ, ಈ ಚಿತ್ರದಲ್ಲಿ ನೋಡಿ, ಇಲ್ಲೊಂದು ಮಹಿಳೆ ಅವಳೇ ಕಟ್ಟಿಗೆಯನ್ನು ಹೊತ್ಕೊಂಡು ಸಾಕ್ತಾ ಇದ್ದಾಳೆ. ಈ ಚಿತ್ರವನ್ನು ನೋಡಿ ಮಕ್ಕಳೇ, ಇಲ್ಲೂ ಕೂಡ ಒಂದು ಮಹಿಳೆ ಹಣ್ಣಿನ ಮೂಟೆಯನ್ನು, ಹಣ್ಣಿನ ಬುಟ್ಟಿಯನ್ನು ತಲೆಯ ಮೇಲೆ ಹೊತ್ಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಆ ಹಣ್ಣುಗಳನ್ನು ಮಾರ್ತಾ ಇದ್ದಾಳೆ. ಇಲ್ಲೊಂದು ಚಿತ್ರ ಬರ್ತಾ ಇದೆ, ಇದನ್ನು ಗಮನಿಸಿ ಮಕ್ಕಳೇ. Very good. ಈ ಚಿತ್ರದಲ್ಲಿ ಆ ಯುವಕ ಅಥವಾ ಆ ರೈತ ಮೂಲಂಗಿ ಸೊಪ್ಪನ್ನು ತನ್ನ ತಲೆಯ ಮೇಲೆ ಹೊತ್ಕೊಂಡು ಅವುಗಳನ್ನು ಹಳ್ಳಿ ಹಳ್ಳಿಗೆ ಹೋಗಿ ಮಾರ್ತಾ ಇದ್ದಾನೆ. ಈ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಮಾನವ ಸ್ವತಃ ತಾನೇ ವಸ್ತುಗಳನ್ನು ಹೊತ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದ. ಆ ನಂತರದಲ್ಲಿ ಮತ್ತೇನು ಬದಲಾವಣೆ ಆಯಿತು ಹೇಳ್ತೀರಾ? Very good. ಆ ನಂತರದಲ್ಲಿ ನಾವೇನು ಮಾಡಿದ್ವಿ ಅಂದರೆ ಪ್ರಾಣಿಗಳನ್ನು ಬಳಸಲಿಕ್ಕೆ ಪ್ರಾರಂಭಿಸಿದ್ವಿ. ಆ ನಂತರದಲ್ಲಿ ಮನುಷ್ಯ ದಿನದಿಂದ ದಿನಕ್ಕೆ ಬೆಳವಣಿಗೆ ಆಗ್ತಾ ಇದ್ದಂಗೆ, ಅವನ ಬುದ್ಧಿಮಟ್ಟ ಬೆಳವಣಿಗೆ ಆಗ್ತಾ ಇದ್ದಂಗೆ ಪ್ರಾಣಿಗಳನ್ನು ಬಳಕೆ ಮಾಡ್ಬೋದು ಅಂತಕ್ಕಂಥದ್ದನ್ನು ಕಂಡುಕೊಂಡು ನಿಧಾನವಾಗಿ ಪ್ರಾಣಿಗಳನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಹಾಗಾದರೆ ಆ ಈಗಾಗಲೇ ನೋಡಿದೆವು ನಾವು ಯಾವ್ಯಾವ ಪ್ರಾಣಿಗಳನ್ನು ಬಳಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು. ಇಲ್ಲಿ ಒಂದು ಚಿತ್ರ ಬರ್ತಾ ಇದೆ ನೋಡಿ, ಎತ್ತು. ಇಲ್ಲಿ ಈ ರೀತಿಯಾಗಿ ಎತ್ತುಗಳನ್ನು ಬಳಕೆ ಮಾಡಿಕೊಂಡು ಅವುಗಳನ್ನು ಸಾರಿಗೆಗಾಗಿ ಬಳಸ್ಕೊಂಡ. ಅದೇ ರೀತಿಯಾಗಿ ಮರುಭೂಮಿಯಂತಹ ಪ್ರದೇಶಗಳಲ್ಲಿ ಒಂಟೆಗಳನ್ನು ಬಳಕೆ ಮಾಡಿಕೊಂಡು ಸಾರಿಗೆ ಸಾರಿಗೆಗೆ ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ದ. ಈ ರೀತಿಯಾಗಿ ಇನ್ನೂ ಹಲವಾರು ಪ್ರಾಣಿಗಳನ್ನು ಬಳಕೆ ಮಾಡಿಕೊಂಡು ಮಾನವ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಸ್ತುಗಳನ್ನು, ಸರಕುಗಳನ್ನು ಅಥವಾ ತಾನೇ ಸ್ವತಃ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲಿಕ್ಕೆ ಈ ಪ್ರಾಣಿಗಳನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಹಾಗಾದರೆ ಪ್ರಾಣಿಗಳನ್ನು ಬಳಕೆ ಮಾಡಿ ಆದಮೇಲೆ ನಂತರದ ದಿನಗಳಲ್ಲಿ ದಿನಗಳಲ್ಲಿ ಏನನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡ್ತಾನೆ? ವೆರಿ ಗುಡ್ ಮಕ್ಕಳೇ, ಸೈಕಲ್ಗಳನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನೀವೆಲ್ಲರೂ ಸೈಕಲ್ ಹೊಡಲಿಕ್ಕೆ ಬರುತ್ತಲ್ಲ ನಿಮಗೆ? ಸೈಕಲ್ ಅಂದರೆ ನಿಮಗೆಲ್ಲ ತುಂಬ ಇಷ್ಟ, ಗೊತ್ತು ನನಗೆ. ನಿಮಗೆಲ್ಲ ಸೈಕಲ್ ಅಂದರೆ ತುಂಬ ಇಷ್ಟ. ಆ ಸೈಕಲ್ಗಳನ್ನು ಪ್ರಾಣಿಗಳ ನಂತರದಲ್ಲಿ ಆ ಸೈಕಲ್ಗಳನ್ನು ಬಳಸಲಿಕ್ಕೆ ಮಾನವ ಪ್ರಾರಂಭ ಮಾಡ್ತಾನೆ. ನೋಡಿ ಮಕ್ಕಳೇ, ಈ ಚಿತ್ರದಲ್ಲಿ ಇಲ್ಲೊಬ್ಬ ವ್ಯಕ್ತಿ ಸೈಕಲನ್ನು ಹೊಡ್ಕೊಂಡು ಆಫೀಸ್ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ಅಂದರೆ ಅವನ ಕಚೇರಿ ಕೆಲಸಕ್ಕೆ ಹೋಗ್ತಾ ಇದ್ದಾನೆ. ಇನ್ನೊಂದು ಚಿತ್ರದಲ್ಲಿ ನೋಡಿ ಮಕ್ಕಳೇ, ಆ ಯುವಕ ಯುವತಿಯರು ಬೆಳಗಿನ ಜಾಗಿಂಗಿಗಾಗಿ ಆ ಸೈಕಲ್ಗಳನ್ನು ಬಳಕೆ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಂತರದ ದಿನಗಳಲ್ಲಿ ಮಾನವ ಸೈಕಲ್ಗಳನ್ನು ಬಳಸಿಕೊಂಡು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಪ್ರಯಾಣ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಹಾಗಾದರೆ ಸೈಕಲ್ನ ನಂತರದಲ್ಲಿ ಮತ್ತೇನನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ದ? ವೆರಿ ಗುಡ್, ಕಾರ್ಗಳನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ ಮಕ್ಕಳೇ, ಇಲ್ಲಿ ಇಷ್ಟೊಂದು ಕಾರ್ಗಳಿವೆ. ಈ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂತಹ ನಾನಾ ಬಗೆಯ ಕಾರುಗಳನ್ನು ಬಳಸಲಿಕ್ಕೆ ಮಾನವ ಪ್ರಾರಂಭ ಮಾಡ್ತಾನೆ. ಇಂದಿನ ದಿನಗಳಲ್ಲಿ ಮನೆಗೊಂದು ಕಾರಿರು ಇದೆ ಅಂತ ಅಂದ್ರೂ ಕೂಡ ತಪ್ಪಾಗಲಾರ್ದು, ಅಷ್ಟು ವಾಹನಗಳನ್ನು ಬಳಸಲಿಕ್ಕೆ ಮಾನವ ಪ್ರಾರಂಭ ಮಾಡಿದ್ದಾನೆ. ಹೀಗೆ ಮಾನವ ಸೈಕಲ್ ನಂತರದಲ್ಲಿ ಕಾರುಗಳನ್ನು ಬಳಸಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಪ್ರಯಾಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗಾದರೆ ಈ ಕಾರ್ ನಂತರದಲ್ಲಿ ಏನನ್ನು ಬಳಕೆ ಮಾಡ್ದ? ವೆರಿ ಗುಡ್, ರೈಲುಗಳನ್ನು ಕಂಡು ಹಿಡ್ದ, ರೈಲುಗಳನ್ನು ಬಳಸಲಿಕ್ಕೆ ಪ್ರಾರಂಭವನ್ನು ಮಾಡ್ದ. ನೋಡಿರಿ, ಕಾರ್ನಲ್ಲಾದರೆ ನಾವು ನಾಲ್ಕು ಜನ ಮಾತ್ರ ಪ್ರ ಪ್ರಯಾಣವನ್ನು ಮಾಡ್ಬೋದು. ಆದರೆ ರೈಲಿನಲ್ಲಿ ಸಾವಿರಾರು ಜನ ಏಕಕಾಲದಲ್ಲಿ ದೂರದ ಸ್ಥಳಗಳಿಗೆ ಪ್ರಯಾಣವನ್ನು ಮಾಡ್ಬೋದು. ಈ ರೀತಿಯಾಗಿ ರೈಲುಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡ್ದ. ನೋಡಿ ಮಕ್ಕಳೇ, ಮೊದಲಿಗೆ ಕಲ್ಲಿದ್ದಲನ್ನು ಬಳಸಿ ಚಲಾವಣೆ ಆಗ್ತಕ್ಕಂತಹ ಉಗಿ ಬಂಡಿಗಳನ್ನು ಬಳಸಲಿಕ್ಕೆ ಮಾನವ ಪ್ರಾರಂಭ ಮಾಡ್ತಾನೆ. ಈ ಚಿತ್ರದಲ್ಲಿ ನೋಡಿ, ಬಹಳಷ್ಟು ದೊಡ್ಡ ದಟ್ಟ ಪ್ರಮಾಣದಲ್ಲಿ ಹೊಗೆಯನ್ನು ಉಗುಳ್ತಾ ಆ ರೈಲು ಹೋಗ್ತಾ ಇದೆ. ಈ ರೀತಿಯಾಗಿರ್ತಕ್ಕಂಥ ರೈಲುಗಳನ್ನು ಮೊದಲಿಗೆ ಮಾನವ ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ದ. ಆ ನಂತರದಲ್ಲಿ ವಿದ್ಯುತ್ತಿನ ಸಹಾಯದಿಂದ ಓಡ್ತಕ್ಕಂತಹ ವಿದ್ಯುತ್ ರೈಲುಗಳನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಆ ನಂತರದ ದಿನ ದಿನಗಳಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಅತ್ಯಾಧುನಿಕ ಬುಲೆಟ್ ರೈಲುಗಳನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ನೋಡಿ ಮಕ್ಕಳೇ, ಆ ಬುಲೆಟ್ ರೈಲುಗಳ ವಿಶೇಷತೆ ಏನಂದರೆ ಗಂಟೆಗೆ ಮುನ್ನೂರ ಐವತ್ತು ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗದಲ್ಲಿ ಆ ಬುಲೆಟ್ ರೈಲುಗಳು ಪ್ರಯಾಣವನ್ನು ಮಾಡ್ತವೆ ಮಕ್ಕಳೇ. ಈ ರೀತಿಯಾಗಿರ್ತಕ್ಕಂತಹ ರೈಲುಗಳನ್ನು ಬಳಸಿ ಮಾನವ ಪ್ರಯಾಣವನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಹಾಗಾದರೆ ಈ ರೈಲುಗಳನ್ನು ಮನುಷ್ಯರು ಮಾತ್ರ ಸಾಗಲಿಕ್ಕೆ ಬಳಸ್ತಾರ? ಮನುಷ್ಯರು ಮಾತ್ರ ಪ್ರಯಾಣ ಮಾಡಲಿಕ್ಕೆ ಬಳಸ್ತಾರಾ? ಇಲ್ಲ ಮಕ್ಕಳೇ, ಇಲ್ಲಿ ಮನುಷ್ಯರು ಕೂಡ ಪ್ರಯಾಣವನ್ನು ಮಾಡ್ತಾರೆ. ಕೆಲವೊಂದಿಷ್ಟು ಗೂಡ್ಸ್ ರೈಲುಗಳು ಅಂತ ಬರ್ತವೆ. ಅಲ್ಲಿ ವಸ್ತುಗಳನ್ನು ಅಥವಾ ಬೆಳೆದಿರ್ತಕ್ಕಂಥ ಬೆಳೆಗಳನ್ನು, ಧಾನ್ಯಗಳನ್ನು ಅಲ್ಲಿ ಹಾಕಿ ಅವುಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ ಮಕ್ಕಳೇ. ಸರಿ, ಹಾಗಾದರೆ ರೈಲುಗಳ ನಂತರ ಮತ್ತೇನನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡಿದ್ವಿ? ವೆರಿ ಗುಡ್ ಮಕ್ಕಳೇ, ಹಡಗುಗಳನ್ನು ಬಳಸಲಿಕ್ಕೆ ನಾವು ಪ್ರಾರಂಭವನ್ನು ಮಾಡ್ತೇವೆ. ನೋಡಿ ಮಕ್ಕಳೇ, ಈ ಚಿತ್ರದಲ್ಲಿ ಹಡಗು ಕಾಣ್ತಾ ಇದೆ ನಿಮಗೆ. ಈ ಹಡಗುಗಳನ್ನು ಬಳಸಿ ನಾವು ಏನು ಮಾಡ್ತೇವೆ ಅಂದರೆ ಒಂದು ಸ್ಥಳದಿಂದ ಇನ್ನೊಂದು ಬಹಳ ದೂರ ಇರ್ತಕ್ಕಂಥ ಇನ್ನೊಂದು ಸ್ಥಳಕ್ಕೆ ಹೋಗಲಿಕ್ಕೆ ಈ ಹಡಗುಗಳನ್ನು ಬಳಕೆ ಮಾಡಲಿಕ್ಕೆ ನಾವು ಪ್ರಾರಂಭವನ್ನು ಮಾಡಿದ್ವಿ. ಹಾಗಾದರೆ ಎಂತಹ ಸ್ಥಳಗಳಲ್ಲಿ ಈ ಹಡಗುಗಳನ್ನು ಬಳಕೆ ಮಾಡ್ತೀವಿ? ವೆರಿ ಗುಡ್, ಸಮುದ್ರ, ದೊಡ್ಡದಾಗಿರ್ತಕ್ಕಂಥ ಸಮುದ್ರ ಅಥವಾ ಸಾಗರಗಳಿರ್ತಕ್ಕಂತಹ ಕಡೆ ಈ ಹಡಗುಗಳನ್ನು ಬಳಕೆ ಮಾಡ್ತೇವೆ. ಹಾಂ, ಚಿಕ್ಕ ಪುಟ್ಟ ನದಿಗಳಿರ್ತಕ್ಕಂತಹ ಕಡೆ, ಚಿಕ್ಕ ಪುಟ್ಟ ಕೆರೆ, ಆ ಹಳ್ಳ, ಈ ಕಡೆ ಇಂತಹ ಪ್ರದೇಶಗಳಲ್ಲಿ ಈ ಹಡಗುಗಳನ್ನು ಬಳಕೆ ಮಾಡೋದಿಲ್ಲ ಮಕ್ಕಳೇ. ಹ್ಞೂ ದೊಡ್ಡದಾಗಿರ್ತಕ್ಕಂತಹ ಸಾಗರ ಅಥವಾ ಸಮುದ್ರ ಅಂತಹ ಪ್ರದೇಶಗಳಲ್ಲಿ ಈ ಹಡಗುಗಳನ್ನು ಬಳಸಿ ಒಂದು ದೇಶದ ದಡದಿಂದ ಇನ್ನೊಂದು ದೇಶದ ದಡಕ್ಕೆ ನಾವು ತಲುಪಿ ವಸ್ತುಗಳನ್ನು, ಸಾಮಗ್ರಿಗಳನ್ನು, ಸರಕುಗಳನ್ನು ಸಾಗಿಸ್ತಕ್ಕಂತಹ ಕೆಲಸವನ್ನು ಮಾಡ್ತೇವೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಚಿತ್ರದಲ್ಲಿ ಒಂದು ಹಡಗು ಕಾಣ್ತಾ ಇದೆ. ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ವಸ್ತುಗಳನ್ನು ಹೇರಿಕೊಂಡು ಆ ಸಾಗರ ಮಾರ್ಗದ ಮೂಲಕ ಸಾಗ್ತಾ ಬರ್ತಾ ಇದೆ. ಈ ರೀತಿಯಾಗಿ ಹಡಗುಗಳನ್ನು ಬಳಸಿ ನಾವು ಮನುಷ್ಯರು ಪ್ರಯಾಣವನ್ನು ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಸರಕುಗಳನ್ನು, ವಸ್ತುಗಳನ್ನು ಕೂಡ ಸಾಗಿಸ್ತಕ್ಕಂಥ ಕೆಲಸ ನಡೀತಾ ಇತ್ತು ಮಕ್ಕಳೇ. ಹಾಗಾದರೆ ಈ ಹಡಗುಗಳ ನಂತರ ಮತ್ತೇನನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ? ವೆರಿ ಗುಡ್, ವಿಮಾನಗಳನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಬದಲಾವಣೆಯಾದಂತೆ, ಬೆಳವಣಿಗೆಯಾದಂತೆ ನಾವು ಅತ್ಯಾಧುನಿಕ ವಾಹನಗಳನ್ನು, ಅತ್ಯಾಧುನಿಕ ಸಾಧನಗಳನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ ಮಕ್ಕಳೇ. ಅದರ ಪ್ರತಿಫಲವಾಗಿ ವಿಮಾನವನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಈ ವಿಮಾನಗಳನ್ನು ನೋಡಿ ಮಕ್ಕಳೇ, ಇಲ್ಲಿ ಎರಡು ಚಿತ್ರ ಕಾಣ್ತಾ ಇದೆ, ವಿಮಾನಗಳ ಚಿತ್ರ. ಈ ವಿಮಾನಗಳನ್ನು ಬಳಕೆ ಮಾಡಿಕೊಂಡು ನಾವೇನು ಮಾಡ್ತೀವಿ ಅಂದರೆ ಬಹಳ ಕಡಿಮೆ ಸಮಯದಲ್ಲಿ, ಕೆಲವೇ ಗಂಟೆಗಳಲ್ಲಿ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಪ್ರದೇಶವನ್ನು ನಾವು ತಲುಪತಕ್ಕಂಥ ವ್ಯವಸ್ಥೆ ಇಂದಿನ ದಿನದಲ್ಲಿದೆ. ಬಹಳ ದೂರದಲ್ಲಿರ್ತಕ್ಕಂತಹ ಪ್ರದೇಶಗಳನ್ನು ಕೆಲವೇ ಗಂಟೆಗಳಲ್ಲಿ ತಲುಪ್ತಕ್ಕಂಥ ಒಂದು ವ್ಯವಸ್ಥೆ ಈ ವಿಮಾನದ ಮೂಲಕ ಸಾಧ್ಯ. ಈ ರೀತಿಯಾಗಿರ್ತಕ್ಕಂತಹ ಸಾಕಷ್ಟು ಬದಲಾವಣೆಗಳು ಸಾರಿಗೆ ಮತ್ತು ಸಂಪರ್ಕ ಸಾರಿಗೆಯಲ್ಲಾದವು. ಹ್ಞೂ ಸಾಕಷ್ಟು ಬದಲಾವಣೆಗಳು ಈ ಸಾರಿಗೆಯಲ್ಲಾದವು. ಮೊದಲು ಮಾನವ ಸ್ವತಃ ತಾನೇ ಹೊತ್ಕೊಂಡು ಸಾಗಿಸ್ತಾ ಇದ್ದ. ನಂತರದ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ಹೊಂದಿ ಇಂದಿನ ದಿನದಲ್ಲಿ ಮಾನವ ವಿಮಾನಗಳನ್ನು ಬಳಕೆ ಮಾಡುವಂತಹ ಒಂದು ಮಟ್ಟಿಗೆ ಬಂದಿದ್ದಾನೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಹಾಗಾದರೆ ಈ ರೀತಿಯಾಗಿ ಸಾರಿಗೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿರತಕ್ಕಂಥದ್ದನ್ನು ಅಥವಾ ಸುಧಾರಣೆಗಳಾಗಿರ್ತಕ್ಕಂಥದ್ದನ್ನು ನಾವು ಇವತ್ತಿನ ದಿನ ಚರ್ಚೆಯನ್ನು ಮಾಡಿದ್ವಿ ಮಕ್ಕಳೇ. ಹಾಗಾದರೆ ಇಷ್ಟೊತ್ತು ನಾವು ಸಾರಿಗೆಯ ಕುರಿತು ಸವಿವರವಾದ ಮಾಹಿತಿಯನ್ನು ತಿಳ್ಕೊಂಡ್ವಿ. ಅದರ ಮೇಲೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದೇವೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರ ಬರೀಬೇಕು ಮಕ್ಕಳೇ. ಮೊದಲನೇ ಪ್ರಶ್ನೆ, ಸಾರಿಗೆ ಎಂದರೇನು? ಸಾರಿಗೆಗೆ ಎರಡು ಉದಾಹರಣೆ ಕೊಡಿ. ಮೊದಲನೇ ಪ್ರಶ್ನೆ, ಸಾರಿಗೆ ಎಂದರೇನು? ಸಾರಿಗೆಗೆ ಎರಡು ಉದಾಹರಣೆ ಕೊಡಿ. ಗೊತ್ತಾಗಿದೆ ನಿಮ್ಗೆ ಈಗಾಗಲೇ ಸಾರಿಗೆ ಎಂದರೇನು ಅಂತಲೂ ಗೊತ್ತಾಗಿದೆ, ಸಾರಿಗೆಗೆ ಬಳಸ್ತಕ್ಕಂಥ ವಾಹನಗಳ ಹೆಸರುಗಳು ಕೂಡ ಗೊತ್ತಾಗಿದೆ. ಅದನ್ನು ಇಲ್ಲಿ ಉತ್ತರವಾಗಿ ಬರೀರಿ ಮಕ್ಕಳೇ. ಎರಡನೇ ಪ್ರಶ್ನೆ, ಸಾರಿಗೆಯಲ್ಲಾದ ಬದಲಾವಣೆಗಳನ್ನು ಅಥವಾ ಬೆಳವಣಿಗೆಗಳನ್ನು ಅನುಕ್ರಮವಾಗಿ ಬರೆಯಿರಿ. ಈಗಾಗಲೇ ಹೇಳಿದೆ ನಾನು, ಸಾರಿಗೆಯಲ್ಲಿ ಯಾವ್ಯಾವ ರೀತಿ ಬದಲಾವಣೆ ಆಯಿತು, ಮೊದಲಿಗೆ ಸಾರಿಗೆ ಯಾವ ರೀತಿಯಲ್ಲಿತ್ತು, ಆ ನಂತರದಲ್ಲಿ ಏನೇನು ಬದಲಾವಣೆ ಆಗ್ತಾ ಬಂತು ಅಂತಕ್ಕಂಥದ್ದನ್ನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದನ್ನು ಅನುಕ್ರಮವಾಗಿ ಬರೆಯಿರಿ. ಬರೀತೀರಲ್ಲ ಮಕ್ಕಳೇ? Very good. ಹಾಗಾದರೆ ಇವತ್ತಿನ ತರಗತಿಯಲ್ಲಿ ನಾವು ಸಾರಿಗೆ ಅಂದ್ರೇನು, ಸಾರಿಗೆಗೆ ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದ ಪ್ರಾಣಿಗಳು ಯಾವುವು, ಸಾರಿಗೆಯಲ್ಲಾದ ಬದಲಾವಣೆಗಳು ಅಥವಾ ಬೆಳವಣಿಗೆಗಳನ್ನು ಇವತ್ತಿನ ದಿನ ಸವಿವರವಾಗಿ ನಾವು ತಿಳ್ಕೊಂಡ್ವಿ ಮಕ್ಕಳೇ. ಮುಂದಿನ ತರಗತಿಯಲ್ಲಿ ಸಂಪರ್ಕ ಅಂತಕ್ಕಂತಹ ಒಂದು ವಿಷಯದ ಕುರಿತು ಚರ್ಚೆಯನ್ನು ಮಾಡೋಣ. ಇದುವರೆಗೂ ನನ್ನ ಪಾಠವನ್ನು ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು.